ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಪವಿತ್ರ ಪುಷ್ಪಕ್ಕಿರುವ ನಂಬಿಕೆಗಳನ್ನು ಕುರಿತು ತಿಳಿದುಕೊಳ್ಳೋಣ. ಮೂಸಿ ನೋಡಿದ ಹೂವನ್ನು ದೇವರಿಗೆ ಮುಡಿಸಬಾರದು ಎಂಬುದು ಜನಪದರ ನಂಬಿಕೆ. ಆಗ ತಾನೇ ಅರಳಿದ ಹೂವನ್ನು ದೇವರ ಪೂಜೆಗೆ ಬಳಸಬೇಕು ಎಂಬ ಸಂಪ್ರದಾಯವಿದೆ. ಹುಳು ಮುಟ್ಟದ ಹೂವನ್ನು ದೇವರಿಗೆ ಅರ್ಪಿಸಬೇಕು ಎಂಬ ಆಚರಣೆಯ ಹಿನ್ನೆಲೆಯಲ್ಲಿ ಮೂಸಿ ನೋಡಿದ ಹೂವನ್ನು ಬಳಸಬಾರದು ಎಂಬ ನಂಬಿಕೆ ವೈಚಾರಿಕ ಪ್ರಜ್ಞೆಯನ್ನು ಹೊಂದಿರುವಂಥದ್ದು. ಇದರ ಬಗ್ಗೆ ಸಾಕಷ್ಟು ಕಥೆಗಳನ್ನು ಕೂಡ ನಾವು ಕಾಣಬಹುದು. ಕಣಗಲ ಹೂವನ್ನು ದೇವರಿಗೆ ಮುಡಿಸಬಾರ್ದು ಎನ್ನುವಂಥದ್ದು ಕೂಡ ಇದೆ. ಹಾಗೆಯೇ ಕಣಗಲು ಗಿಡದ ಹಿಂಡಿನಲ್ಲಿ ದೆವ್ವಗಳು ವಾಸಿಸ್ತವೆ ಅನ್ನೋ ಕೂಡ ನಂಬಿಕೆ ಇದೆ. ಕೆಂಪು ಕಣಗಿಲು ಗಿಡವನ್ನು ರಾತ್ರಿ ಹೊತ್ತು ಕನಸಿನಲ್ಲಿ ಕಂಡರೆ ಅಶುಭ ಅಂತ ಕೂಡ ನಂಬ್ತಾರೆ. ಹಾಗೆಯೇ ಕೆಲವು ಕಡೆ ಶವದ ಮೇಲೆ ಕೆಂಪು ಗಿಡ ಕಣಗಿಲು ಹೂವನ್ನು ಹಾಕೋದು ರೂಢಿ. ಕಣಗಿಲು ಸ್ಮಶಾನದಲ್ಲಿ ಬೆಳೆಯೋದ್ರಿಂದ ಆ ಹೂವನ್ನು ದೇವರಿಗೆ ಬಳಸಬಾರ್ದು ಎಂಬುದು ಉತ್ತರ ಕರ್ನಾಟಕದ ಕಡೆ ಇರುವ ನಂಬಿಕೆ. ಆ ಕಾರಣಕ್ಕೆ ಕೈತೋಟದಲ್ಲಿ ಈ ಹೂವಿನ ಗಿಡವನ್ನು ಬೆಳೆಸ್ತಿರಲಿಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ಕಣಗಿಲು ಎಲ್ಲರ ಮನೆಯ ಮುಂದೆ ಬೆಳೆದು ಪೂಜೆಗೂ ಬಳಸ್ತಾರೆ. ಆದರೆ ಬ್ರಾಹ್ಮಣರು, ಅದರಲ್ಲೂ ವೈಷ್ಣವರು ಇಂದಿಗೂ ಪೂಜೆಗೆ ಕಣಗಿಲೆಯನ್ನು ಬಳಸೋದಿಲ್ಲ. ಕೈತೋಟದಲ್ಲಿ ಬೆಳೆಸಬಾರದೆಂಬ ಕಾರಣಕ್ಕೆ ಇಂತಹ ನಂಬಿಕೆ, ಅಂದರೆ ಸ್ಮಶಾನದಲ್ಲಿ ನೆಡ್ತಾರೆ ಎನ್ನುವಂಥ ನಂಬಿಕೆ ಹುಟ್ಟಿಕೊಂಡಿದೆ. ಕಣಗಲು ಗಿಡದಲ್ಲಿ ರಾತ್ರಿ ಹೊತ್ತು ಕೈ ಇಡಬಾರದು, ವಿಷಜಂತುಗಳು ಗಿಡದ ಕೆಳಗೆ ಇದ್ದರೆ ಅದು ತೊಂದರೆ ಕೊಡಬಹುದೆಂಬ ನಂಬಿಕೆ ಕೂಡ ಈ ಕಾರಣಕ್ಕೆ ಹುಟ್ಕೊಂಡಿರಬಹುದು. ಕೆಂಪು ಅಪಾಯದ ಸಂಕೇತವಾದ್ದರಿಂದ ಕನಸಿನಲ್ಲಿ ಕಣಗಿಲು ಕಂಡರೆ ಅಶುಭ ಎಂದು ಜನಪದರು ಭಾವಿಸಿರಬೇಕು. ಶವ ಸಂಸ್ಕಾರಕ್ಕೆ ಹಿಂದೆ ಕಣಗಿಲು ಬಳಸ್ತಿದ್ದದ್ದು ಈ ನಂಬಿಕೆಯಿಂದ ತಿಳಿದು ಬರ್ತದೆ. ಆದರೆ ಇಂದು ಎಲ್ಲ ದೇವಾಲಯಗಳಲ್ಲೂ ಕಣಗಿಲು ದಂಡೆ ದೇವರ ವಿಗ್ರಹಗಳಲ್ಲಿ ರಾರಾಜಿಸೋದನ್ನು ನಾವು ನೀವು ಕಂಡಿದ್ದೇವೆ. ಈಗ ಏನಾದರೂ ವಿಚಾರ ಮಾತನಾಡುತ್ತಿರುವಾಗ ದೇವರ ಪಟದ ಮೇಲಿನ ಹೂವು ಬಲ ಕಡೆಗೆ ಬಿದ್ದರೆ ಅದು ನೆರವೇರುತ್ತದೆ ಎಂಬ ನಂಬಿಕೆ. ಯಾವುದಾದರೂ ವಿಷಯದ ಬಗ್ಗೆ ಮಾತನಾಡುವಾಗ ದೇವರದ ಪಟದಲ್ಲಿರುವ ಹೂವು ಬಲಕ್ಕೆ ಬಿದ್ದರೆ ಶುಭವೆಂದು, ಎಡಕ್ಕೆ ಬಿದ್ದರೆ ಅಶುಭವೆಂದು ನಂಬುವರು. ಇದಕ್ಕೆ ಪೂರಕವಾದಂತೆ ದೇವರಲ್ಲಿ ಹೂವು ಕೇಳಲೆಂದೇ ಹೋಗುವ ಪದ್ಧತಿ ಇದೆ. ಹೂವು ಜಾನಪದರ ಬದುಕಿಗೆ ಭರವಸೆಯನ್ನು ಕೊಡುವುದು ಎಂಬ ಬಲವಾದ ನಂಬಿಕೆ ಇಂತಹ ಆಚರಣೆಯ ಹಿನ್ನೆಲೆಯಲ್ಲಿದೆ. ಹಾಗಾಗಿ ದೇವರ ಹತ್ರ ಹೂ ಕೇಳೋಕ್ಕೆ ಅಂತ ಹೋಗ್ತಾರೆ. ಸಾಕಷ್ಟು ಇದ್ರ ಬಗ್ಗೆ ಗ್ರಾಮಾಂತರ ಜಿಲ್ಲೆಗಳಲ್ಲಿ ಮತ್ತು ನಗರಿ ನಾಗರಿಕರು ಕೂಡ ಇದನ್ನು ನಂಬುವಂಥದ್ದು ಕೂಡ ಇದೆ. ದೇವರಿಗೆ ಸಾಕಷ್ಟು ಹೂಗಳನ್ನು ಮುಡಿಸಿ ಆ ದೇವರು ಯಾವ ಕಡೆ ಕೊಡ್ತಾರೆ, ಬಲಕ್ಕೆ ಕೊಡ್ತಾರಾ, ಎಡಕ್ಕೆ ಕೊಡ್ತಾರಾ, ಆ ಥರ ಕುತೂಹಲದಿಂದ ಕಾಯ್ದು ತಮ್ಮ ಕೆಲಸವನ್ನು ಬಳಸ್ಕೊಳ್ಳಿಕ್ಕೆ, ಅದು ಸರಿಯೋ ತಪ್ಪೋ ಎಂದು ತಿಳಿದುಕೊಳ್ಳೋಕ್ಕೂ ಕೂಡ ಈ ಒಂದು ಆಚರಣೆ ಇದೆ. ಇದು ಇಂದಿಗೂ ಸಾಕಷ್ಟು ಕಡೆ ಇರೋದನ್ನು ನಾವು ನೀವೆಲ್ಲ ಕಂಡಿದ್ದೇವೆ. ಪ್ರಯಾಣ ಹೊರಟಾಗ ಹೂವು ಹೊತ್ತವರು ಎದುರು ಬಂದರೆ ಒಳ್ಳೆಯದು ಎಂಬುದು ಒಂದು ನಂಬಿಕೆ. ಹೂವು ಶುಭದ ಸಂಕೇತ. ಪ್ರಯಾಣ ಹೊರಟಾಗ ಹೂವು ಹೊತ್ತವರು ಎದುರಾದರೆ ಹೋಗುವ ಕೆಲಸ ಆಗುತ್ತದೆ ಎಂದು ನಂಬುವರು. ಅಷ್ಟರ ಮಟ್ಟಿಗೆ ಹೂವು ಅವರ ಬದುಕಿನ ಅವಿಭಾಜ್ಯ ಅಂಗವಾಗಿ ಉಳಿದುಕೊಂಡು ಕೊಂಡಿರೋದನ್ನು ನಾವಿಲ್ಲಿ ಕಾಣಬಹುದು ನಂಬಿಕೆಯ ಮೂಲಕ ಕೂಡ. ತಾಳೆ ಅಥವಾ ಕೇದಗೆಯ ಸಸಿಯನ್ನು ನೆಟ್ಟಾಗ ಅದರಲ್ಲಿ ಹೂವಾಗುವ ಹೊತ್ತಿಗೆ ಸಾಯುತ್ತಾರೆ ಎಂಬ ನಂಬಿಕೆ ನಮ್ಮ ಜನಪದರಲ್ಲಿದೆ. ಹಿಂದೆ ವೃದ್ಧರು ಗಿಡ ಮರಗಳನ್ನು ನೆಡುತ್ತಿದ್ದರು ಎಂಬುದನ್ನು ನಾವು ಹಾಗೆ ಈಗಾಗಲೇ ನೋಡಿದ್ದೇವೆ, ಕೇಳಿದ್ದೇವೆ. ಅದು ಹೂ ಕಾಯಿ ಬಿಡುವ ಹೊತ್ತಿಗೆ ವಯಸ್ಸಾಗಿಯೋ ಅಥವಾ ಮತ್ತಾವ ಕಾರಣಕ್ಕಾಗಿ ಸತ್ತರೆ ಅದನ್ನು ಗಿಡಕ್ಕೆ ಆರೋಪಿಸಿ ಮಾತನಾಡ್ತಿದ್ರು. ಇಂತಹ ನಂಬಿಕೆ ಹಲಸಿನ ಮರದ ಬಗ್ಗೆಯೂ ಇದೆ. ಹೌದು, ಹಲಸು ಸಾಕಷ್ಟು ವರ್ಷಗಳಾಗುತ್ತೆ ಅದು ಹಣ್ಣು ಬಿಡೋಕ್ಕೆ. ಈಗ ತಾತ ಮುತ್ತಾತಂದಿರು ತಮ್ಮ ಮುಂದಿನ ಮಕ್ಕಳಿಗೂ ಏನು ಹಣ್ಣಿನ ಗಿಡ ನೆಡಬೇಕು ಅಂತ ನೆಟ್ಟರೆ ಅವರು ಆ ಕಾರಣಕ್ಕೆ ಅದು ಬೆಳೆದು ತುಂಬ ಫಲ ಬಿಡೋದು ಲೇಟಾಗಿ ಅವರು ಏನಾದರೂ ಸತ್ತಾಗ ಈ ಎಲ್ಲ ನಂಬಿಕೆ ಇರೋದನ್ನು ಹೇಳಿ ಅದನ್ನೇ ಕಂಟಿನ್ಯೂಟಿ ಮುಂದುವರ್ಸ್ಕೊಂಡು ಹೋಗುವಂಥದ್ದನ್ನು ಕಾಣ್ಬೋದು. ಹೀಗಾಗಿ ಗಿಡಗಳ ಬಗ್ಗೆ ಮಧ್ಯವಯಸ್ಕರು ಯಾರು ನೆಡಬೇಕಪ್ಪ ಗಿಡಗಳ ಅಂದರೆ ವೃದ್ಧರು, ತುಂಬ ಅನುಭವಸ್ಥರು, ಅವ್ರು ನೆಟ್ಟರೆ ಒಳ್ಳೆಯದಾಗುತ್ತೆ. ಈಗ ತುಂಬ ಫೆಮಿಲಿಯರ್ ಆಗಿರೋರ ಕೈಲಿ ಯಾ ಈಗ ಜಾಸ್ತಿ ಹೂ ಗಿಡಗಳನ್ನ ನೆಡೆಸೋದು ಆ ಕಾಲದಲ್ಲಿತ್ತು. ಈಗ ವರ್ಷಕ್ಕೆ ಗಿಡಗಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದ್ರಿಂದ ನಾವೆಲ್ಲ ನಮ್ಮೆಲ್ಲ ಫಂಕ್ಷನ್ ಏನೇನಾದರೂ ಸಂಭ್ರಮ ಮಾಡಿದಾಗಲೆಲ್ಲ ನೆನಪಿಟ್ಕೊಂಡು ಆ ಸಂಭ್ರಮದ ನೆನಪಿಗಾದರೂ ಗಿಡ ನೆಡಬೇಕಾಗಿದೆ. ಈಗ ಹಿಂದೆ ಆಗಿತ್ತು, ಈಗ ಹೀಗಿದೆ. ಹಾಗಾಗಿ ಆ ಗಿಡ ನೆಡೋ ಪದ್ಧತಿ ನಮ್ಮ ಹಿಂದಿನಿಂದಲೂ ಬಂದಿದೆ. ಅದನ್ನು ನಾವು ನೀವೆಲ್ಲ ಮುಂದುವರಿಸಬೇಕಾಗಿದೆ. ಈ ಮೂಲಕನಾದರೂ ನಾವು ಆ ಪರಿಸರ ಪ್ರಜ್ಞೆಯನ್ನು, ಕಾಡುಗಳನ್ನು, ಗಿಡ ಮರಗಳನ್ನು ನೆಡುವ ಮೂಲಕ ಉಳಿಸೋದು ಬೆಳೆಸೋದು ಕೂಡ ನಮ್ಮಲ್ಲೇ ಇದೆ. ಎಕ್ಕದ ಹೂವನ್ನು ಮಾರಾಟಗಾರರು ತಾವು ಮಾರಾಟ ಮಾಡುವ ವಸ್ತುವಿನೊಂದಿಗೆ ಇಟ್ಟಿರುತ್ತಾರೆ. ಮಾರಾಟಕ್ಕಿಟ್ಟ ಎಲ್ಲ ವಸ್ತುಗಳು ಬಹುಬೇಗನೆ ಮಾರಾಟವಾಗುತ್ತವೆ ಎಂಬ ನಂಬಿಕೆ ನಮ್ಮ ಜನಪದರಲ್ಲಿ ಈಗಲೂ ಇದೆ. ಎಕ್ಕ ಗಣಪತಿಗೆ ಪ್ರಿಯವಾದ ಹೂವು. ಅಲ್ಲದೆ ಎಕ್ಕೆಯನ್ನು ಗಣೇಶನಿಗೆ ಪ್ರತಿರೂಪವಾಗಿ ಭಾವಿಸೋದ್ರಿಂದ ಮಾರಾಟಗಾರರು ತಮ್ಮ ವ್ಯಾಪಾರ ಮಾಡುವ ವಸ್ತುವಿನ ಜೊತೆ ಎಕ್ಕೆಯನ್ನು ಇಟ್ಟುಕೊಂಡು ಯಾವಾಗಲೂ ಆ ಹೂವನ್ನು ಇಟ್ಕೊಳ್ಳೋದ್ರಿಂದ ಬೇಗ ವ್ಯಾಪಾರ ಆಗುತ್ತೆ ಅನ್ನೋದು ಅವರ ನಂಬಿಕೆ.
ಹೂವನ್ನು ಮೂಸಬಾರದು. ಅದೇ ಮೊದಲ ನಮ್ಮ ಇದಕ್ಕೆ ಸಂಬಂಧಪಟ್ಟ ಹಾಗೆಯೇ ಗಿಡಮರಗಳಿಗೂ ಜೀವವಿದೆ. ಬೇಕೆನಿಸಿದಾಗಲೆಲ್ಲ ಹೂವನ್ನು ಕೀಳಬಾರದು. ರಾತ್ರಿ ವೇಳೆ ವಿಷಜಂತುಗಳು ಗಿಡದಲ್ಲಿದ್ದರೆ ಹೂ ಬಿಡಿಸಲೆಂದು ಕೈ ಹಾಕಿದಾಗ ಕಚ್ಚಬಹುದು. ಅದಕ್ಕಾಗಿ ಒಂದು ಚೊಂಬು ನೀರು ಹಾಕಿದರೆ ವಿಷಜಂತು ದೂರ ಸರಿಬಹುದು ಹಾಗೂ ಹೂವು ಪಡೆದ ಗಿಡಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದಂತಾಗ್ತದೆ. ಹಾಗಾಗಿ ಈ ರೀತಿಯ ಸಾಕಷ್ಟು ನಂಬಿಕೆಗಳು ನಮ್ಮ ಜನಪದರಲ್ಲಿ ಇರೋದನ್ನು ನಾವು ಕಾಣಬಹುದು. ಗರ್ಭಿಣಿ ಕನಸಿನಲ್ಲಿ ಹೂ ಕಂಡರೆ ಹೆಣ್ಣು ಮಗು ಆಗ್ತದೆ ಅನ್ನುವಂಥದ್ದು. ರಾತ್ರಿ ವೇಳೆ ಹೂ ಬಿಡಿಸಬಾರ್ದು, ಬಿಡಿಸಲೇಬೇಕಾದ ಸಂದರ್ಭ ಬಂದಾಗ ಒಂದು ಚೊಂಬು ನೀರು ಹಾಕಿ ಬಿಡಿಸ್ಬೇಕು ಅನ್ನುವಂಥದ್ದು ಕೂಡ ಈ ಹಿನ್ನೆಲೆಯಲ್ಲಿ ಚಿಂತಿಸಲಿಕ್ಕೆ ಸಾಧ್ಯ ಆಗುವಂಥದ್ದು. ತಲೆಗೆ ಎಣ್ಣೆ ಹಚ್ಚಿಕೊಂಡು ಫಲ ಬಿಡುವ ಪಡವಲ, ಸೋರೆ, ಹೀರೆ ಬಳ್ಳಿಗಳ ಕೆಳಗೆ ನಿಲ್ಲಬಾರದು, ಹೂವೆಲ್ಲ ಉದುರಿ ಹೋಗುತ್ತದೆ ಎಂಬ ನಂಬಿಕೆ ನಮ್ಮ ಜನಪದರಲ್ಲಿ. ಪಡವಲ, ಸೋರೆ, ಹೀರೆ ಹಾಗೂ ಇತರೆ ಹೂವುಗಳು ಸೂಕ್ಷ್ಮವಾದಂಥವು. ಅವುಗಳನ್ನು ಚಪ್ಪರ ಹಾಕಿ ಬೆಳೆಸ್ತಾರೆ. ಅವುಗಳ ಕೆಳಗೆ ಕೂದಲಿಗೆ ಎಣ್ಣೆ ಹಾಕಿದವರು ತಿರುಗಾಡಿದರೆ ಹೂವು ಉದುರಿ ಹೋಗುತ್ತದೆ ಎಂಬ ಸೂಕ್ಷ್ಮವನ್ನು ಅಂದಿನ ಜನ ಬಲ್ಲವರಾಗಿದ್ದರು. ಕೃಷಿಕ ಒಬ್ಬ ವಿಜ್ಞಾನಿಯೂ ಹೌದು ಎಂಬುದು ಇಂತಹ ನಂಬಿಕೆಯಿಂದ ತಿಳಿಯಬಹುದಾಗಿದೆ. ಹೂವನ್ನು ತುಳಿಯಬಾರದು ಅನ್ನುವಂಥದ್ದು ಕೂಡ. ಹೂವು ದೇವರ ಪ್ರತಿರೂಪ, ಅದನ್ನು ತುಳಿಯ ಅಂದರೆ ಹೂವೇ ಸೃಷ್ಟಿಯ ಸಂಕೇತ ಆಗಿರೋದ್ರಿಂದ ಹೂವು ಪ್ರ ದೇವರ ಪ್ರತಿರೂಪ. ಹಾಗಾಗಿ ಪೂಜೆ ಅನ್ನುವಂಥದ್ದು, ಪೂ ಅಂದರೆ ಹೂವು, ಹೂವಿನಿಂದ ಮಾಡಿದ ಸೇವೆಯನ್ನು ನಾವು ಪೂಜೆ ಅಂತೇವೆ. ಹಾಗಾಗಿ ಹೂವು ದೇವರ ಪ್ರತಿರೂಪ, ಅದನ್ನು ತುಳಿಬಾರದು. ಹೂವಿನ ನಾನಾ ಅವಸ್ಥೆಯಲ್ಲಿ ದೇವರನ್ನು ಕಾಣುವ ನಮ್ಮ ಜನಪದರು ಹೂವನ್ನು ಪೂಜಿಸ್ತಾರೆ. ಆಚರಣೆಗಳಲ್ಲೂ ಹೂವು ಪ್ರಧಾನವಾಗಿ ಗುರುತಿಸಿಕೊಂಡಿದೆ. ಸಂಸ್ಕೃತಿಯ ಪ್ರತೀಕವಾಗಿರುವ ಹೂವನ್ನು ತುಳಿಯುವುದು ಅಂದರೆ ಅದು ಖಂಡಿತ ಒಳ್ಳೆಯದಲ್ಲ, ಶ್ರೇಯಸ್ಸಲ್ಲ ಅನ್ನುವಂಥದ್ದನ್ನು ಈ ನಂಬಿಕೆ ನಮಗೆ ಸಾರಿ ಹೇಳುತ್ತೆ. ತಾಳೆ ಹೂವನ್ನು ಮನೆಗೆ ತರಬಾರದು. ಉದಾಹರಣೆಗೆ ಕೆಲವು ಹೂವುಗಳ ಪರಿಮಳ ವಿಭಿನ್ನ ಹೂವಿನ ಗುಣಗಳಿಗೆ ಅವ ಅನುಗುಣವಾಗಿ ಅವನ್ನು ಬಳಸಬೇಕು. ತಾಳೆ ಹೂವಿನ ಪರಿಮಳಕ್ಕೆ ತಿಗಣೆ ಮನೆಗೆ ಬರುತ್ತದೆ ಎಂದು ನಮ್ಮ ಜನಪದರು ನಮ್ಮ ನಮ್ಮ ಆ ನಂಬಿಕೆ ಹಿನ್ನೆಲೆಯಲ್ಲಿ ಆ ಹೂವನ್ನು ಮನೆಗೆ ತರೋದನ್ನೇ ನಿಷಿದ್ಧ ಮಾಡಿದರು. ಆ ತಾಳೆ ಮರದಲ್ಲಿ ನಾಗರ ಹಾವು ವಾಸಿಸ್ತದೆ ಎಂದು ಅದನ್ನು ಬಿಡಿಸಿ ತರೋದು ಕಷ್ಟ ಎಂಬುದನ್ನು ತಿಳಿಸಲು ಇಂತಹ ನಂಬಿಕೆ ಹುಟ್ಟಿರಬಹುದು. ಪಾರಿಜಾತ ಸಣ್ಣ ಗಾತ್ರದ ಹೂವು, ಇದನ್ನು ಬಿಡಿಸಲು ಹೆಚ್ಚು ಸಮಯ ಬೇಕು. ಅದನ್ನು ಅಲುಗಾಡಿಸಿದರೆ ಸಾಕು, ಹೂವು ಉದುರುತ್ತವೆ, ಜೊತೆಗೆ ಬಿಡಿಸುವ ಶ್ರಮವೂ ಉಳಿಯುತ್ತದೆ. ಹಾಗಾಗಿ ಪಾರಿಜಾತವನ್ನು ಉದುರಿಸಿ ತೆಗಿಬೇಕು ಎಂಬ ನಂಬಿಕೆ ಇರುವಂಥದ್ದು.
ನಂದಿ ಬಟ್ಟಲು ಹೂವಿನಿಂದ ಕಾಡಿಗೆ ತಯಾರಿಸುವಾಗ ಬಾಣಂತಿಯ ಹೆಸರು ಹೇಳಬೇಕಂತೆ, ಇಲ್ಲದಿದ್ದರೆ ಕಾಡಿಗೆನೇ ಬರೋದಿಲ್ಲ ಅನ್ನುವಂಥ ನಂಬಿಕೆ. ನಂದಿ ಬಟ್ಟಲು ಹೂವಿನಿಂದ ಕಾಡಿಗೆ ತಯಾರಿಸಬೇಕಾದ್ರೆ ಸಾಕಷ್ಟು ಕಾಲ ಶ್ರಮ ವಿನಿಯೋಗವಾಗಬೇಕು, ಸಂಯಮದಿಂದ ಕೆಲಸ ಮಾಡಬೇಕು. ನಿರ್ಲಕ್ಷ್ಯದಿಂದ ಮಾಡಿದರೆ ಕಾಡಿಗೆ ದೊರೆಯುವುದಿಲ್ಲ. ಕಾಡಿಗೆಯ ಪ್ರಮಾಣ ಕಡಿಮೆ ಇರುತ್ತದೆ. ಅದಕ್ಕಾಗಿ ವ್ಯಯಿಸುವ ಅಂದರೆ ಆ ಸಮಯಕ್ಕಾಗಿ ನಾವು ತಗೊಳ್ಳುವಂಥ ಸಮಯ ಜಾಸ್ತಿ, ಶ್ರಮ ಅಧಿಕ ಆಗಿರೋದ್ರಿಂದ ಜಾಗೃತಿಯಾಗಿ ಕೆಲಸ ನಿರ್ವಹಿಸಬೇಕು. ಇಲ್ಲದಿದ್ದರೆ ಶ್ರಮವೆಲ್ಲ ವ್ಯರ್ಥವಾಗಬಾರ್ದು ಎಂಬ ಕಾರಣಕ್ಕೆ ಇಂತಹ ನಂಬಿಕೆಗಳು. ಅಂದರೆ ನಾವು ಏನೇ ಮಾಡಿದ್ರೂ ಅದ್ರ ಮೇಲೆ ಯಾವುದೋ ಒಂದು ಹೀಗೆ ಹೀಗೆ ನಾವು ಈ ಒಂದು ಕಾರಣಕ್ಕೆ ನಾವು ಏನೋ ಮಾಡ್ತಾಯಿದ್ದೀವಿ ಅನ್ನೋದು ನಮ್ಮ ಮನಸ್ಸಿನಲ್ಲಿರಬೇಕು. ಏನೋ ಕಾಟಾಚಾರಕ್ಕೆ ಮಾಡುವಂಥದ್ದಲ್ಲ ಎಂಬುದನ್ನು ಹೇಳಿ ಹೇಳೋದಕ್ಕೆ ಅದೆಷ್ಟು ಅರ್ಥಗರ್ಭಿತವಾದ ನಂಬಿಕೆಗಳನ್ನು ನಮ್ಮ ಜನಪದರು ಹುಟ್ಟು ಹಾಕ್ತಿದ್ರು ಅನ್ನೋದಕ್ಕೆ ನಿಜಕ್ಕೂ ನಮ್ಮ ಜನಪದರು ಅಭಿನಂದನಾರ್ಹರು. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ಜನಪದ ನಂಬಿಕೆ ಅದು ಆ ಕಾಲಕ್ಕೆ ಮಾತ್ರ ಸೀಮಿತ. ಆ ಸಂದ ಕಾಲಕ್ಕೆ ತಕ್ಕಾಗೆ ನಂಬಿಕೆಗಳು ತನ್ನ ಇದನ್ನು ಕಳೆದ್ಕೋತಾ ಹೋಗ್ತಾ ಇರ್ತವೆ. ಹಾಗಾಗಿ ಕೆಲವನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನಾವು ವಿಚಾರ ಮಾಡಿದಾಗ ಈ ಎಲ್ಲ ಅಂಶಗಳು ನಮಗೆ ಗೋಚರಿಸ್ತಾ ಹೋಗ್ತವೆ. ಹಾಗಾಗಿ ಜಾನಪದ ಅನ್ನುವಂಥದ್ದು ಅದೊಂದು ವಿಶ್ವಕೋಶ ಇದ್ದ ಹಾಗೆ. ಅಲ್ಲಿನ ನಂಬಿಕೆಗಳಿವೆಯಲ್ಲ, ಅವು ವೈಜ್ಞಾನಿಕವೋ ಅವೈಜ್ಞಾನಿಕವೋ, ಅವುಗಳನ್ನು ಮೂಢನಂಬಿಕೆ ಹಿನ್ನೆಲೆಯಲ್ಲಿ ನೋಡಿ ಕೆಲವನ್ನು ಕೈಬಿಟ್ಟರೆ, ಇನ್ನೊಂದು ವೈಜ್ಞಾನಿಕ ದೃಷ್ಟಿಕೋನದಿಂದ ಅವುಗಳನ್ನು ನಾವು ಒಪ್ಪಬೇಕಾಗ್ತದೆ, ಅವುಗಳೊಂದಿಗೆ ನಾವು ವ್ಯವಹರಿಸಬೇಕಾಗ್ತದೆ. ಹಾಗಾಗಿ ಜನಪದರ ಸಾಕಷ್ಟು ನಂಬಿಕೆಗಳು ನಮಗೆ ಉತ್ತಮ ದಾರಿದೀಪ ಆಗ್ತವೆ ಅನ್ನೋದಕ್ಕೆ ಈ ಸಾಕಷ್ಟು ನಂಬಿಕೆಗಳನ್ನು ನಾವು ನೋಡಿದ್ದೇವೆ. ನಿಮ್ಮಲ್ಲಿ ನಂಬಿಕೆ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಿದ್ದರೆ ಮುನ್ ಮತ್ತೊಂದು ವಿಭಾಗವಾಗಿ ಕೂಡ ನಾನು ಮಾಡಲಿಕ್ಕೆ ಸಿದ್ಧ ಇದ್ದೇನೆ. ಇದು ವಿಡಿಯೋ ಲಾಂಗ್ ಆಗೋದ್ರಿಂದ ಇಷ್ಟನ್ನು ಮಾತ್ರ ಮುಗಿಸಿ, ನಿಮ್ಮಲ್ಲಿ ಇರ್ತಕ್ಕಂಥ ಹೂವಿನ ನಂಬಿಕೆಗಳನ್ನು ನಿಮಗೆ ಗೊತ್ತಿದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗಂತ ಇದಾಗಿತ್ತು ಇಂದಿನ ನಂಬಿಕೆಗಳ ಕುರಿತ ವಿಚಾರ. ಮತ್ತಷ್ಟು ಮಾಹಿತಿಯ ಹೊತ್ತು ತರುವೆ ನಿಮಗೆ.